ಪರಮ ಹೃದಯ ಮಂದಿರದಲ್ಲಿ ನೆನೆದು ಪ್ರಣಾಮಗಳನ್ನು ಸಲ್ಲಿಸಿ ಹಾಗೂ ಇಬ್ಬರು ಪೂಜೆಯಲ್ಲಿ ಅನಂತ ಕೋಟಿ ಪ್ರಣಾಮಗಳನ್ನು ಸಲ್ಲಿಸುತ್ತೋಟಿ ಶರಣ ಶರಣಾರ್ಥಿಗಳನ್ನು ಹೇಳುತ್ತ ಪೂಜ್ಯರು ಜ್ಞಾನಯೋಗಿಗಳು ಗಾನ ಯೋಗಿ ಅನೇಕ ಯೋಗಿ ಜ್ಞಾನಯೋಗಿ ಹಿಂದ ಅನೇಕ ಯೋಗಿಗಳ ಜಗತ್ತಿನಲ್ಲಿ ಆದರೆ ಜ್ಞಾನಯೋಗಿಗಳ ಬಹಳ ಅಪರೂಪ ಅನ್ಯಾಯ ಶತಮಾನದ ಶರಣರು ತಮ್ಮ ವಚನಗಳ ಮೂಲಕ ಜ್ಞಾನವನ್ನು ಯಾವ ರೀತಿಯಾಗಿ ಅದೇ ರೀತಿ ಸಿದ್ದೇಶ್ವರ ಅಪ್ಪಾಜಿ ಅವರು ಜ್ಞಾನ ತಮ್ಮ ಜಗತ್ತಿಗೆ ಜ್ಞಾನವನ್ನು ನೀಡುವ ಮೂಲಕ ಅನೇಕ ಅವರಲ್ಲಿ ಶಕ್ತಿಗಳಿದ್ದರು ಅನ್ಯಾಯ ಶತಮಾನದಲ್ಲಿ ಬಸವಣ್ಣವರಲ್ಲಿ ಯಾವ ರೀತಿ ಹಸ್ತ ಪರೀಕ್ಷಾ ನೋಟ ಪರೀಕ್ಷಾ ನುಡಿ ಪರೀಕ್ಷೆ ಭಾವ ಪರೀಕ್ಷೆ ನಡೆ ಪರೀಕ್ಷೆ ಅಂತ ಭವಿಷ್ಯ ಇತ್ತು ಅಂತ ಶಕ್ತಿಗಳಿದ್ರು ಕೂಡ ಅದನ್ನು ಯಾವ ಕಡೆ ಲಕ್ಷ್ಯ ಕೊಡಲಾರದೆ ಪರಮ ಗುರಿ ಹಿಂದ ಗುರು ಇದ್ರು ಮಲ್ಲಿಕಾರ್ಜುನ ಅಪ್ಪಗಳು ಮುಂದೆ ಗುರಿ ಕೇವಲ ಜ್ಞಾನ ಅಂದರೆ ಕೊಡಬೇಕು ಕೊಡಬೇಕನ್ನು ಗುರಿ ಇಟ್ಟುಕೊಂಡು ಆ ಪರಮಾತ್ಮರ ಸಿದ್ದೇಶ್ವರ ಅಪ್ಪಗಳು ತಮ್ಮ ಜ್ಞಾನವನ್ನು ನುಡಿದ ಅನೇಕ ಜನರ ಬದುಕನ್ನು ಹಸರು ಮಾಡಿದಾರ ಭಕ್ತಿಯನ್ನು ತೋರಿಸಿಕೊಟ್ಟಿದ್ದಾರೆ ಜ್ಞಾನವನ್ನು ನೀಡಿ ಅಜ್ಞಾನವನ್ನು ಕಳೆದ ಜಗತ್ತಿನಲ್ಲಿ ಎಲ್ಲರೂ ಅವರ ಮಾರ್ಗದಲ್ಲಿ ಅನ್ನು ಸಾವಿರ ಸಾವಿರ ವರ್ಷಗಳು ಕೂಡ ಅವರು ಅಮರವಾಗಿರ್ತಾರೆ ಅವರ ನುಡಿಗಳು ಅಮರವಾಗಿರ್ತವೆ ಅದಕ್ಕಾಗಿ ತಾವೆಲ್ಲರೂ ಒಂದು ಜ್ಞಾನ ಯೋಗಾಸನಕ್ಕೆ ಸದಾಕಾಲ ಹೋಗಿ ಅಲ್ಲಿ ಸೇವೆಯನ್ನು ಮಾಡಿ ನಾಳೆನ ಒಂದು ಇದೇ ತಿಂಗಳ ಇಪ್ಪತ್ತೈದರಿಂದ ಜನವರಿ ಎರಡರಲ್ಲಿ ನಡೆಯುವಂತಹ ಕಾರ್ಯಕ್ರಮದಲ್ಲಿ ತಾವೆಲ್ಲರೂ ಭಾಗಿಯಾಗಿ ಸೇವೆಯನ್ನು ಸಲ್ಲಿಸಬೇಕಾಗಿ ತಮ್ಮ ನೀವಂತ दा शिवतांब सदा शिवरां चिवचाम चा शिवा श्री गुरु बसवलिंग नम हो श्रीगुरुबसवलिङ्गाय नमो श्रीगुरुबसवलिङ्ग

जय मङ्गलं जय नम परमात्मने शिव महादे